Hi friends, welcome back. Name is Vinu. ಇವತ್ತು ನಮ್ಮ ತುಳುನಾಡಿನ ದೈವಗಳ ಬಗ್ಗೆ, ದೈವಾರಾಧನೆ ಬಗ್ಗೆ ನಾನು ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀನಿ. ದೈವಾರಾಧನೆ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ ನಾನು, ಆದರೂ ಮಾತಾಡೋಣ ಅಂತ ಬಂದಿದ್ದೀನಿ. ನನಗೆ ಅನಿಸಿದ್ದನ್ನು ನಾನು ಹೇಳ್ತಿದ್ದೀನಿ. ನಾನು ಹೇಳೋದು ಕರೆಕ್ಟ್ ಅಂತ ಹೇಳಲ್ಲ, ಓಕೆನಾ? ನಾನು ಹೇಳೋದು ತಪ್ಪಿರ್ಬೋದು, ತಪ್ಪಿದರೆ ಅದು ಯಾವ ರೀತಿ ತಪ್ಪಂತ ಕಮೆಂಟಲ್ಲಿ ಹೇಳಿ, ಓಕೆನಾ? ಇತ್ತೀಚೆಗೆ ಕೆಲವು ಸ್ಕೂಲ್ಗಳೆಲ್ಲ ನಡೀತಾ ಇರುತ್ತೆ ದೈವಗಳ ಬಗ್ಗೆ ಛದ್ಮವೇಷ ಎಲ್ಲ ಹಾಕಿ ಕುಣಿಯುವಂಥದ್ದು, ಈ ಥರ ಎಲ್ಲ ಮಾಡ್ತಾಯಿರ್ತಾರೆ. ತುಂಬ ಜನರು ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರು ಆ ಥರ ಮಾಡಿದ ತಪ್ಪು, ಈ ಥರ ಮಾಡಿದ ತಪ್ಪು ಅಂತ, ಓಕೆನಾ? ಇದು ತಪ್ಪು ಸರಿ ಅಂತಲೂ ನಾನು ಹೇಳ್ತೀನಿ, ಯಾಕೆ ತಪ್ಪು ಯಾಕೆ ಸರಿ ಅಂತಲೂ ಹೇಳ್ತೀನಿ, ಓಕೆನಾ? ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನನ್ನ ಚಾನಲ್ಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಏನಂತ ಹೇಳಿದ್ರೆ, ಸ್ಕೂಲ್ನಲ್ಲಿ ಮಕ್ಕಳು ದೈವದ ಬಗ್ಗೆ ನೃತ್ಯ ಎಲ್ಲ ಮಾಡ್ತಾರೆ, ನಾಟಕ ಎಲ್ಲ ಮಾಡುವಂಥದ್ದು, ಈ ನಾಟಕದಲ್ಲಿ ದೈವವನ್ನು ತರುವಂಥದ್ದು, ಈ ಥರ ಎಲ್ಲ ಮಾಡ್ತಾರೆ. ಇದು ತಪ್ಪಂತ ನನ್ನ ಹತ್ರ ಕೇಳಿದರೆ ಇದು 100ಕ್ಕೆ 100 ತಪ್ಪೇ, ಓಕೆನಾ? ಯಾವುದೇ ಒಂದು ದೈವವನ್ನು ಈ ರೀತಿ ನಾಟಕ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಇದರಲ್ಲಿ ತೋರಿಸುವಾಗೆ ಇಲ್ಲ. ಇನ್ನೂ ಒಂದು ವಿಷಯ ಏನಂದರೆ, ಈ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂದರೆ ಈ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಖರ್ಚು ಮಾಡಿ ಫಿಲ್ಮ್ ಮಾಡಿರ್ತಾರೆ, ಅಂಥವ್ರಿಗೆ ಕೆಲವರು ಸಪೋರ್ಟ್ ಕೊಟ್ಟು ಮಾತಾಡುವಂಥದ್ದು ಇದ್ದಾರೆ. ಅಂದರೆ ಸ್ಕೂಲಲ್ಲಿ ಮಕ್ಕಳು ಈ ಥರ ಮಾಡೋದು ತಪ್ಪಂತ ಹೇಳಿದರೆ, ಇವಾಗ ಫಿಲ್ಮಲ್ಲೆಲ್ಲ ಮಾಡ್ತಾರೆ. ಈಗ ಕಾಂತಾರನೇ ಆಗಿರ್ಬೋದು, ಕಾಂತಾರದಲ್ಲೂ ನೋಡಿ ದೈವದ ಬಗ್ಗೆ ಎಲ್ಲ ಇದೆ. ನಾನು ಕಾಂತಾರ ಫಿಲ್ಮ್ ಇಲ್ಲ ಇವತ್ತಿನವರೆಗೂ ನೋಡಿಲ್ಲ, ಆದರೆ ಅದರಲ್ಲೂ ದೈವದ ಬಗ್ಗೆ ಇದೆ, ಓಕೆನಾ? ದೈವವನ್ನು ತೋರಿಸಿಬಿಟ್ಟು ಯಾರಾದರೂ ಒಂದು ಫಿಲ್ಮ್ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅದರಲ್ಲಿ ಮಾಡಿದರೆ ಅದು ತಪ್ಪೇ. ಈ ಕಾಂತಾರ ಫಿಲ್ಮ್ ಬಂದಮೇಲೆ ಈ ಸ್ಕೂಲ್ನಲ್ಲಿ ಈ ಅಪಹಾಸ್ಯ ಮಾಡುವಂಥದ್ದೆಲ್ಲ ತುಂಬ ಆಗಿದೆ ಈ ದೈವದ ಬಗ್ಗೆ, ಓಕೆನಾ? ಕೆಲವರೆಲ್ಲ ಪ್ರಶ್ನೆ ಹಾಕ್ಬೋದು, ಅದಕ್ಕಿಂತ ಮುಂಚೆ ತುಂಬ ಜನರ ಚಾನಲಲ್ಲೆಲ್ಲ ದೈವದ ಬಗ್ಗೆ ಇದೆ, ಅದು ತಪ್ಪಲ್ವ, ಅದಕ್ಕೆ ಮುಂಚೆನೇ ಇದೆಯಲ್ವ ಅಂತ. ಆವಾಗ ಚಾನಲಲ್ಲಿ ಇದ್ದರೂ ಅದು ಮಲಗಿದಾಗಿತ್ತು, ಓಕೆನಾ? ಅದು ಮಲಗಿದಾಗಿತ್ತು, ಅದನ್ನು ನೋಡಿಬಿಟ್ಟು ಜನಗಳು ಮರೆತು ಬಿಟ್ಟಾಗಿತ್ತು, ಓಕೆನಾ? ಈ ಫಿಲ್ಮಲ್ಲಿ ನೋಡಿ, ಕಾಂತಾರ ಅಂತಾಗಿದ್ದರೆ ಅದರಲ್ಲಿ ಯಾವಾಗ ಬೇಕಾದರೂ ನೋಡ್ಬೋದು, ಕಾಂತಾರ ಅಂತಲ್ಲ ಯಾವುದೇ ಆಗಿರ್ಬೋದು.
ಫಿಲಮ್ ಆಗಿರ್ಬೋದು, ನಾಟಕ ಆಗಿರ್ಬೋದು, ಯಾವುದರಲ್ಲೂ ಅಷ್ಟೇ, ಯಾವಾಗ ಬೇಕಾದರೂ ನೋಡ್ಬೋದು. ಚಾನಲಲ್ಲಿದ್ದಂಥ ವೀಡಿಯೋಸು ಅದು ಬೇರೆ. ಇವಾಗ ದೈವದ ಬಗ್ಗೆ ಸರ್ಚ್ ಮಾಡಿದರೆ ಅಲ್ಲಿ ಮೊದಲಿಗೆ ಕಾಂತಾರ ಫಿಲ್ಮೇ ಬರುತ್ತೆ, ಓಕೆನಾ? ಈ ಥರ ಎಲ್ಲ ಆಗುವಂಥದ್ದು ತಪ್ಪು ಆಗಿದೆ, ಆದರೆ ಇನ್ನೂ ಅದನ್ನೇ ಮಾಡಲಿಕ್ಕೆ ಹೋಗಬಾರ್ದು, ಓಕೆನಾ? ಮಕ್ಕಳು ಸ್ಕೂಲಲ್ಲಿ ಸದ್ಮೇಷ ಮಾಡಿದರು, ಅದರಲ್ಲಿ ದೈವದ ಬಗ್ಗೆ ತೋರಿಸಿದರು, ಅದು ತಪ್ಪೇ. ಇವಾಗ ಅವರ ಹೆಸರು ಕರೆಕ್ಟಾಗಿ ಬರ್ತಿಲ್ಲ. ಕಾಂತಾರ ಫಿಲ್ಮಲ್ಲೂ ರಿಷಬ್ ಶೆಟ್ಟಿಯವರು ಕಾಂತಾರ ಫಿಲ್ಮಲ್ಲೂ ದೈವವನ್ನು ತೋರಿಸಿದಾರಲ್ಲ, ಅದು ತಪ್ಪೇ. ನಾಟಕದಲ್ಲಿ ತೋರಿಸಿದ್ರು ಅದು ತಪ್ಪೇ, ಓಕೆನಾ? ಇದು ಯಾವುದು ತಪ್ಪಲ್ಲ ಅಂತ ಏನು ಯಾರಾದರೂ ಹೇಳಿದರೆ, ಸ್ಕೂಲಲ್ಲಿ ಮಕ್ಕಳು ಮಾಡಿದ್ದು ತಪ್ಪಲ್ಲ, ಅವರೇನು ಮಾಡಿದ್ದಾರೆ ಅಲ್ವಾ? ಅವರೇನು ಮಾಡಿದ್ದಾರೆ? ಇವರು ಮಾತು ಎತ್ತಿದ್ರೆ ಸಾಕು, ಅದಕ್ಕೆ ಲೈನ್ ಲೈನ್ ಕಮೆಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಕೆಲವರದ್ದು. ಹೆಂಗಂತ ಅವರು ಜನಗಳಿಗೆ ತೋರಿಸೋಕ್ಕೋಸ್ಕರ ಮಾಡಿದ್ದಾರಂತ. ಏನೇ ಆಗಲಿ ಜನಗಳಿಗೆ ತೋರಿಸೋಕ್ಕೋಸ್ಕರ ಮಾಡಿದರು ತಪ್ಪು ತಪ್ಪೇ. ಸಿಂಪಲಾಗಿ ಒಂದು ಉದಾಹರಣೆ ಕೊಡಬೇಕಂದ್ರೆ, ಇಲ್ಲಿಬ್ಬರು ಇದ್ದಾರಂತ ತಿಳ್ಕೊಳ್ಳೋಣ. ಒಬ್ಬನಿಗೆ ಕೆನ್ನೆಗೆ ಬಾರಿಸೋದು ಹೆಂಗೆ ಅಂತ ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋಣ. ಇವನಿಗೆ ಕೆನ್ನೆಗೆ ಬಾರಿಸೋದು ಹೇಗಂತ ಗೊತ್ತಿದೆ, ಓಕೆನಾ? ನಾನು ಇವನಿಗೆ ತೋರಿಸೋಕ್ಕೋಸ್ಕರ ಇವನ ಕೆನ್ನೆಗೆ ಬಾರಿಸಿದರೆ ಅದು ತಪ್ಪಾಗಲ್ವಾ, ಓಕೆನಾ? ನನ್ನ ವೈಯಕ್ತಿಕವಾಗಿ ಅವನಿಗೆ ಹೊಡೆದ್ರು ತಪ್ಪೇ, ಇವನಿಗೆ ತೋರಿಸೋಕ್ಕೋಸ್ಕರ ನಾನು ಅವನ ಕೆನ್ನೆಗೆ ಹೊಡೆದ್ರು ಅದು ತಪ್ಪೇ, ತಪ್ಪು ತಪ್ಪೇ, ಓಕೆನಾ? ಅದಕ್ಕೆ ಶಿಕ್ಷೆ ಒಂದೇ ಆಗುತ್ತೆ, ಓಕೆನಾ? ಯಾಕೆಂದರೆ ಅವನಿಗೆ ನೋವಾಗಿರುತ್ತೆ. ಇದು ನಾನು ಉದಾಹರಣೆ ಕೊಟ್ಟಿರುವುದು ಅಷ್ಟೇ, ಓಕೆನಾ? ಇದು ಉದಾಹರಣೆ, ಓಕೆನಾ? ಈ ದೈವಗಳ ವಿಷಯದಲ್ಲೂ ಅಷ್ಟೇ, ತೋರಿಸೋಕ್ಕೋಸ್ಕರ ಮಾಡಿದರೂ ತಪ್ಪೇ, ಇಲ್ಲಾಂದರೆ ಬೇಕು ಬೇಕು ಅಂತ ಮಾಡಿದರೂ ಅದು ತಪ್ಪೇ. ನನ್ನ ಚಾನಲಲ್ಲೂ ನಾನು ತಪ್ಪು ಮಾಡಿದ್ದೀನಿ, ಓಕೆನಾ? ಏನು ಗೊತ್ತಾ, ಸ್ಟಾರ್ಟಿಂಗ್ ನಾನು ಈ ನೇಮದ ಬಗ್ಗೆಲ್ಲ ವೀಡಿಯೋ ಮಾಡ್ತಿದ್ದೆ. ಆಮೇಲೆ ಆಮೇಲೆ ಈ ಜನಗಳೆಲ್ಲ ಸ್ವಲ್ಪ ಚೇಂಜ್ ಆದರು. ಅಂದರೆ ಈ ದೈವದ ನೃತ್ಯ ಎಲ್ಲ ಮಾಡೋದು, ಡ್ಯಾನ್ಸೆಲ್ಲ ಮಾಡೋದು, ನಾಟಕದಲ್ಲಿ ಅಂತ ಮಾಡೋದು, ಈ ಥರದ್ದೆಲ್ಲ ನನಗೆ ಗೊತ್ತಾದಾಗ ನಾನು ಅಲ್ಲಿಗೆ ವೀಡಿಯೋ ಮಾಡೋದನ್ನು ನಿಲ್ಲಿಸಿದೆ. ಬೇರೆಯೇ ವೀಡಿಯೋ ಮಾಡ್ತಿದ್ದೀನಿ. ಇವಾಗೇನು ಕನ್ನಡ ವೀಡಿಯೋ ವ್ಲಾಗ್ ಎಲ್ಲ ಮಾಡ್ತಿದ್ದೀನಲ್ಲ, ಆ ಥರ ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಓಕೆನಾ? ಅಂಥ ವೀಡಿಯೋನೇ ನಾನು ಹಾಕ್ತಾಯಿರಲಿಲ್ಲ. ಇವಾಗಲೂ ನಮ್ಮೂರಲ್ಲಿ ಮನೆ ಹತ್ರನೇ ನೇಮೆಲ್ಲ ಆಗುತ್ತೆ, ವರ್ಷ ವರ್ಷ ನೇಮ ಆಗುತ್ತೆ. ಈ ಸಲನೂ ಆಗಿದೆ, ಈ ಸಲನೂ ಆಗಿದೆ, ಇನ್ನೂ ಆಗುತ್ತೆ, ಓಕೆನಾ? ನಾನು ವೀಡಿಯೋ ತೆಗೆದೂ ಇಲ್ಲ, ಹಾಕೂ ಇಲ್ಲ. ಅಂದರೆ ನಾನು ತಪ್ಪು ಮಾಡಿದ್ದೀನಿ, ಪುನಃ ಪುನಃ ನನ್ನ ಕೈಯಿಂದ ತಪ್ಪಾಗೋದು ಬೇಡ ಅಂತ, ಓಕೆನಾ? ನಾನು ವೀಡಿಯೋ ಮಾಡಿಬಿಟ್ಟು ಅದಕ್ಕೆ ವ್ಯೂಸ್ ಬಂದು namma Tulunadu ಹಾಳಾಗೋದು ಬೇಡ ಅಂತ ನಾನು ಇವಾಗ ಅದರ ಬಗ್ಗೆ ವೀಡಿಯೋ ಮಾಡೋದನ್ನೇ ನಿಲ್ಲಿಸಿದ್ದೀನಿ.
ಆದರೆ ಇವಾಗ ನಾಟಕದಲ್ಲೆಲ್ಲ ಮಾಡ್ತಾನೆ ಇದ್ದಾರೆ, ಜನಗಳಿಗೆ ತೋರ್ಸೋಕ್ಕೋಸ್ಕರ ಮಾಡ್ತಾನೆ ಇದ್ದಾರೆ. ಅದಕ್ಕೋಸ್ಕರ ಆ ಥರ ವೀಡಿಯೋ ಮಾಡಬೇಕಂತಲೇ ಇಲ್ಲ, ದೈವದ ಬಗ್ಗೆನೇ ಮಾಡಬೇಕಂತೇನಿಲ್ಲ. ಇಬ್ಬರನ್ನು ಕೂರಿಸ್ಬಿಟ್ಟು ಅಲ್ಲಿ ಸ್ಟೋರಿ ಹೇಳ್ಬೋದಲ್ಲ. ಇವಾಗ ಎಷ್ಟೋ ಜನರು ಮಾಡ್ತಾರಲ್ಲ ಅದೇ ಥರ, ಕೊರಗಜ್ಜನ ಕಾರ್ಣಿಕ ಏನು, ಅನ್ನಪ್ಪ ಸ್ವಾಮಿ ಕಾರ್ಣಿಕ ಏನು, ಈ ಥರದ್ದೆಲ್ಲ ಸ್ಟೋರಿ ಎಲ್ಲ ಹೇಳ್ತಾರಲ್ಲ, ಆ ಥರ ಮಾಡಲಿ. ಇವಾಗ ದೈವದ ಬಗ್ಗೆ ವೇಷಭೂಷಣ ಎಲ್ಲ ಮಾಡಿಬಿಟ್ಟು ದೈವ ಕುಣಿಯುವಂಥದ್ದು ತೋರಿಸೋದು ಇವೆಲ್ಲ ಬೇಕಾ? ಇವೆಲ್ಲ ಬೇಡ ಅಂತ ನನ್ನ ಅನಿಸಿಕೆ, ಓಕೆನಾ? ನನ್ನ ಮಾತು ನಿಮಗೆ ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನನ್ನ ಪ್ರಕಾರ ಕೇಳಿದರೆ ಸ್ಕೂಲಲ್ಲಿ ಮಕ್ಕಳು ಮಾಡಿದರೂ ತಪ್ಪೇ, ಇಲ್ಲಿ ಫಿಲ್ಮಲ್ಲಿ ಮಾಡಿದರೂ ತಪ್ಪೇ, ಆ ಕಡೆ ನಾಟಕದಲ್ಲಿ ಮಾಡಿದರೂ ತಪ್ಪೇ, ಓಕೆನಾ? ಇದು ಮೂರು ತಪ್ಪೇ. ಒಂದು ವೇಳೆ ಫಿಲ್ಮಲ್ಲಿ ಮಾಡಿದ್ದು ಸರಿ, ಈ ನಾಟಕದಲ್ಲಿ ಮಾಡಿದ್ದು ಸರಿ ಅಂತ ಹೇಳಿದರೆ ಈ ಮಕ್ಕಳು ಮಾಡಿದ್ದು ಸರಿಯೇ? ಅವರೇನು ಮಾಡಿದ್ದಾರೆ? ಏನು ಮಾಡಿಲ್ಲಲ್ಲ. ಅವರು ಇದೇ ಥರ ಇವರು ಮಾಡಿದ ಥರ ಅವರ ಸ್ಟೇಜಲ್ಲಿ ಮಾಡಿದ್ದಾರೆ ಅಷ್ಟೇ. ಜನಗಳು ತೋರಿಸ್ಕೋಸ್ಕರ ಅವರು ಮಾಡಿದ್ದಾರೆ ಅಷ್ಟೇ ಅಲ್ವಾ? ಅವ್ರದ್ದೇನು ತಪ್ಪಿದೆ? ಮಕ್ಕಳು ಮಾಡಿದ ತಪ್ಪಂತ ಕೈ ತೋರಿಸೋರು ತುಂಬ ಜನರಿದ್ದಾರೆ, ಫಿಲಮ್ ಬಗ್ಗೆ ಕೈ ತೋರಿಸೋರು ಯಾರಿಲ್ಲಲ್ಲ ಅಲ್ವಾ? ಓಕೆ, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಗೊತ್ತಿಲ್ಲ, ಎಷ್ಟು ಕಮೆಂಟ್ ಬರ್ತಂತ ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.